ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ವೀಡಿಯೋಗೆ ಬರೋ ವ್ಯೂಸ್ ನೋಡಿ ನನಗಂತೂ ವೀಡಿಯೋನೇ ಮಾಡೋದು ಬೇಡ ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಚಾನಲ್ಲೇ ಸ್ಟಾಪ್ ಮಾಡೋಣ ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಅಷ್ಟೊಂದು ಬೇಜಾರಾಗ್ಬಿಟ್ಟಿದೆ. ಇಷ್ಟರಿಂದ 4 ಆಗ್ತಿದ್ದೆ, ಅಯ್ಯೋ 4 ನೋಡೋಕ್ಕೇನಾದರೂ ಬೇಜಾರನೋ ಅಂತ ಅಂದ್ಕೊಂಡು ಇವಾಗ 2 ಆಗ್ತಿದ್ದೀನಿ. 2 ವೀಡಿಯೋನೂ ನೋಡಲ್ಲ. ನನಗಂತೂ ತುಂಬಾ ಬೇಜಾರಾಗ್ಬಿಟ್ಟಿದೆ. ನಾನು ಇಷ್ಟರಿಂದ 4 ವೀಡಿಯೋ ಆಗ್ತಾಯಿದ್ದೆ, ಇವಾಗ 4 ವೀಡಿಯೋ ನೋಡೋಕ್ಕೇನೋ ಬೇಜಾರೇನೋ ಅಂತ ಅಂದ್ಬಿಟ್ಟು ಇವಾಗ 2 ವೀಡಿಯೋ ಹಾಕಿದ್ದೀನಿ, ಅದನ್ನೂ ನೋಡ್ತಾ ಇಲ್ಲ. ನೀವೆಲ್ಲ ಹಿಂಗೆ ಸಪೋರ್ಟ್ ಮಾಡ್ತಾ ಇರೋದು ನೋಡಿದ್ರೆ ನನ್ನ ಚಾನಲಲ್ಲಿ ಬರೋ ವಿಡಿಯೋ ಇಷ್ಟ ಇಲ್ಲ ಅನ್ಸುತ್ತೆ ನಿಮಗೆಲ್ಲನೂ. ಹೋಗಲಿ, ನಿಮ್ಗೆ ಯಾವ ಥರ ಕಂಟೆಂಟ್ ಬೇಕು ಅಂತಾದರೂ ಹೇಳಿ ಪ್ಲೀಸ್, ದಯವಿಟ್ಟು.
ಇದೇಳು ಬಾಕಾಕ್ಬಿಟ್ಟವ್ರಲ್ಲ ತಿಕ್ಕನ.
ಏ, ಯಾರದು ಬಾಗ್ಲು ಹಾಕಿರೋದ? ತೆಗೀರೆ ತೆಗೀರಿ ಬಾಗ್ಲ.
ಏ, ಯಾರ ಬಾಕಾಕಿರೋದ? ತೆಗಿಡಿ ಫಸ್ಟ್ ಬಾಕ್ಲ.
ಏಯ್, ನಾನೇ ಹಾಕಿರೋದು, ತೆಗಿಯಲ್ಲ ಬಾಕ್ಲು.
ಲೇ, ಯಾಕ ದೊಡ್ಡನೆ, ಯಾಕ ಬಾಗ್ಲು ಹಾಕಿರೋದು ನೀನು?
ತೆಗಿಯಲ್ಲ, ಹೋಗ್ಬಿಡ್ ನೀವು ಅವ್ರ ಮನೆಕ.
ಏಯ್, ನನ್ನ ಇಷ್ಟ, ನಾನು ಓದ್ತೀನಿ, ನಿಂಗ್ಯಾಕ ಬಾಗಿಲು ತೆಗಿಯಲ್ಲ? ಏಯ್
ಏಯ್ ದೊಡ್ಡನೆ, ತೆಗಿಯಲ್ಲ ಈ ಬಾಗಿಲು ತೆಗಿಯೋ.
ಏಯ್ ಸರಸ್ವತಿ, ತೆಗಿಯಲ್ಲ ನಾನು, ಹೋಗ್ರಿ ತಿನ್ಬಿಟ್ಟು ಮಲ್ಕೋಗ್ರು ಒಳಗೆ.
ಸಾವಿತ್ರಿ ಅತ್ಗೆ, ಸಾವಿತ್ರಿ ಅತ್ಗೆ, ಲೇ ದಮ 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 ದಮ.
ಏಯ್, ಬಾಕ್ಲು ಹಾಕಿದ್ದೀನಾ? ಹ್ಞೂ, ಹಾಕ್ಬಿಟ್ಟು ಇಲ್ಲೇ ಕೂತಿದ್ದೀನಿ ನೋಡು.
ಲೇ ದಮ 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 ದಮ.
ಯಾಕೆ ಹಂಗ್ ಬಡ್ಕಂತ ಇದೆಯಾ?
ದಮ, ಬಾಗಿಲು ತೆಗಿಯ ದಮ, ನನ್ನ ಗೌಡ್ತಿ ಚೋಡ್ ಮನೆ ಹತ್ರಕ್ಕೆ ಹೋಯಕ. ಅಮ್ಮ ದಮ ದಮ, ಬಾಗಿಲು ತೆಗಿ ದಮ.
ನೀನ್ ಎಲ್ಲಕ್ಕೂ ಹೋಗೋದು ಬೇಕಾಗಿಲ್ಲ, ಎಲ್ಲಕ್ಕೂ ಹೋಗ್ಕುಡ್ದು. ಹೋಗಿ ಮಲ್ಕ ನಡಿ, ಮಲ್ಕ ನಡಿಯೇ.
ಲಮ್ಮ, ಬಾಗಿಲು ತೆಗಿಯಮ್ಮ, ನಾನು ಹೋಗ್ಬೇಕು. ಅಲ್ಲಿ ಅಡುಗೆ ಮಾಡಿಸ್ತವ್ರೆ, ಅಲ್ಲಿಗೆ ಹೋಗ್ಬೇಕು ನಾನು.
ಓಹೋ, ಏನು ಅಪ್ಪನ ಹೋಗ್ತಿದ್ರಲ್ಲ, ಅಡ್ಗಿಲಿ ಬೇಯೋದೇ ಇಲ್ಲ. ನೀನು ಹೋಗೋದಕ್ಕೆ ಕಾಯ್ತಾ ಇರ್ತಾವ ಅಡ್ಗಿಲಿ ಬೇಯಕ್ಕ.
ಲೇ ದಮ, ಬಾಗಿಲು ತೆಗಿಯ ದಮ, ಬಾಗಿಲು ತೆಗಿಯ ದಮ ದಮ, ನಾನು ಒಯ್ಯಕ್ ಬಾಗಿಲು ತೆಗಿಯ.
ಅತ್ತೆ, ಓ ಬಾಪ ಶಾಂತಪ್ಪ ಬಾ. ಎದೋದ್ಲು ಸರಸ್ವತಿ?
ಗಂಡ, ನಾನು ಇಲ್ಲ ಇದೀನಿ ಗಂಡ, ಇವಳು ಬಾಗಿಲು ಹಾಕ್ಬಿಟ್ಟೋಡು, ನನ್ನ ಒಳಕಾಕಿ ಬಾಗಿಲು ತೆಗಿ ಗಂಡ.
ಯಾಕತ್ತೆ ಅದಕ್ಕೆ ಅವಳು ಒಳಕಾಗ ಬಾಕ್ಲಾಕಿರೋದು? ಅಯ್ಯೋ, ಅವಳ್ಕ ನಮ್ಗೆ ಆಗಲ್ಲಪ್ಪ, ಏನಕ್ಕೆ ನೀವು ಅವ್ರ ಮನೆ ಹತ್ರಕ್ಕೆ ಹೋಗೋದಾ? ನನ್ಗೇನೋ ಇಷ್ಟ ಇಲ್ಲ, ಅದಕ್ಕೆ ಅವಳು ಒಳಕಾಗ ಬಾಕ್ಲಾಕಿದ್ನಿ. ಅತ್ತೆ, ನಿಮ್ಕ ಅವ್ರಕ 100 ಇರ್ಬೋದು. ನಮ್ಮ ಮನೆ ಹೊಸಲು ತುಳ್ದು ಬಂದು ನಮ್ಮನ್ನ ಕೂಗವ್ರೆ, ನಾವು ಕಾರ್ಯಕ್ಕೆ ಬಂದಿದ್ದೀರಿ, ಕಾರ್ಯ ಮುಗಿಸ್ಕೊಂಡು ಊರ್ಗೆ ಹೋಗ್ತೀರಿ, ತೆಗಿಯೋಗತ್ತೆ ಬಾಕ್ಲು. ಅಯ್ಯೋ ಬೇಡ ಕಲ್ದಿರ್ ಶಾಂತಪ್ಪ, ಎಲ್ಕೂ ಹೋಗೋದು ಬೇಡ, ಮನೆಗೆ ಇರ್ಲಿ ಅವಳು. ಹಂಗೆ ಬರೋನ್ ಬಂದೆ, ಸರೋಜಿನ ಕರ್ಕೊಂಬರ್ಬೇಕಾಗಿತ್ತು ತಾನೇ? ಇಲ್ಲತ್ತೆ, ಇಲ್ಲ ಇಲ್ಲ, ಸರೋಜಿನ ಹಿಂಗೆ ಕಳ್ಸಲ್ಲ, ನಿಮ್ಮ ಪಾಡು ನೀವೇನ ಮಾಡ್ಕೊಂಡ್ರಿ. ಏನೋ ಚಿಕ್ಕತ್ತೆ ಬಂದು ಕೂಗಿದ್ಲಲ್ಲ ಅಂತ ನಾನು ಸರಸ್ವತಿನ ಕರ್ಕೊಂಬನ್ನಿ, ನಾವೇ ಇನ್ಮೇಲೆ ಬರಲ್ಲ ಈ ಕಡೆಕ, ನೀವು ಆ ಕಡೆಗೆ ಬರ್ಬೇಡ್ರಿ ಅಷ್ಟೇ. ನೋಡ್ದೇನಮ್ಮ ಎಷ್ಟು ಗಾಂಚಲಿ ಮಾಡ್ತಾನೆ ಇವನು? ಹಾಂ, ಎಷ್ಟು ಗಾಂಚಲಿ ಮಾಡ್ತಾನೆ ನೋಡ್ತಾ ಇವನು? ಏಯ್, ಯಾಕೋ ಗಾಂಚಲಿ ಗಿಂಚಲಿ ಅಂತ ಇದೆಯಾ? ಹೆಂಗೈತ್ ಮೈಕ? ಹಾಂ, ಮಣ್ಣು ತಿನ್ನೋ ಕೆಲಸ ಮಾಡಿರೋದು ನೀನು, ನಮಗ್ ಗಾಂಚಲಿ ಅಂತ ಕೇಳ್ತೀಯಾ? ನಿನಗೆ ಗಾಂಚಲಿ ಇರೋದು, ನನಗಲ್ಲ.
ಗಂಡ, ಬಾಗಿಲು ತೆಗಿ ಬಾ ಗಂಡ.
ಅತ್ತೆ ಹೋಗತ್ತೆ, ಬಾಗಿಲು ತೆಗಿಯೋಗತ್ತೆ. ಯಾರು ಅಷ್ಟು ಬಡ್ಕೊಂತಾಳೆ, ಕಲ್ದಿರತ್ತೆ, ಕಲ್ದಿರಿರು ನೀನು. ಅತ್ತೆ, ಈ ಟೈಮಾಗ ಅವಳನ್ನ ಚೆನ್ನಾಗಿ ನೋಡ್ಕೊಬೇಕು. ಇವಾಗೇನೋ 1.5 ತಿಂಗಳಾಗದೆ, ಹಂಗೆ ಹುಷಾರಾಗಿ ನೋಡ್ಕೊಬೇಕು. ತಿರ್ಗೇನು ಹೆಚ್ಚು ಕಮ್ಮಿ ಆದ್ರೆ ನಾನು ಅಷ್ಟೇ ನಿಮ್ಮನ್ನು ಸುಮ್ಮನೆ ಬಿಡಲ್ಲ. ಏನು ಹೇಳ್ತಾ ಇದೆಯಾ ಶಾಂತಪ್ಪ? ನಿಜವೇ ನೀನು? ಹ್ಞೂನತ್ತೆ, ದಿನಾಂಕ ಎಲ್ಲನೂ ಗುರ್ತಾಕಿ ಇಕ್ಕಿದ್ದೀನಿ ನಾನು. ನೋಡ್ಕೊಂಡು ನಾನು ಅಷ್ಟೇ. ಆಮೇಲೆ ನನ್ನ ಹೆಂಡತಿಗೆ ಏನು ಹೆಚ್ಚು ಕಮ್ಮಿ ಆದರೆ ನಾನು ಸುಮ್ಮನೆ ಇರೋನಲ್ಲ. ಓಹೋ, ಒಳ್ಳೆ ಸಿಹಿ ಸುದ್ದಿ ಹೇಳ್ಬಿಟ್ಟಲ್ಲಪ್ಪ. ನನ್ನ ಮಗುಗೆ ಇಷ್ಟು ಬುದ್ಧಿ ಬಂದ್ಬಿಟ್ಟದ? ಆ ಎಲ್ಲರೂ ಪೆದ್ದಿ ಪೆದ್ದಿ ಅಂತ ಇದ್ರು. ಎಲ್ಲ ನೋಡ್ಕೊಂಡು ಬಿಡಪ್ಪ. ಅವಳ ಹೊಟ್ಟೆಗೆ ಒಂದು ಕಾಯಿ ಹುಟ್ಟಿದ್ರೆ ಎಷ್ಟೋ ಮೇಲ. ತೆಗಿಯೋಗತ್ತೆ ಬಾಕ್ಲು, ಬರ್ಲಿ ಅವಳು ಈಚ್ಕ. ಅಯ್ಯೋ, ಏನೋ ಇನ್ನೂ 1.5 ತಿಂಗಳಂತ ಇದೆಯಲ್ಲಪ್ಪ. ಏನೋ ಫಸ್ಟ್ನೇದಿದು ಒಂದು 3 ತಿಂಗಳು 4 ತಿಂಗಳು ತುಂಬೋವರೆಗೂ ಇಲ್ಲೇ ಇರಲಿ ಬಿಡಪ್ಪ. ತೂಕ ಗೀಕ ಎತ್ತೋದು, ಆಮೇಲೆ ಬಟ್ಟೆ ಒಗೆಯೋದು, ಪಾತ್ರೆ ಉಜ್ಜೋದು, ಅವಳು ದಡ ಬುಡಿ ಅಂತ ಓಡಾಡ್ತಾ ಇರ್ತಾಳೆ. ಒಂದು 4 ತಿಂಗಳು ಆಗೋವರೆಗೂ ಇಲ್ಲೇ ಬಿಟ್ಬಿಟ್ಟು ಹೋಗಪ್ಪ, ನೋಡ್ಕೊಂತೀನಿ ನಾನು ಹುಷಾರಾಗಿ. ಅಲ್ಲಿದ್ರೆ ನೀ ಎತ್ತ ಆಚೆಗೆ ಹೋಗಿತೀಯಾ, ನಿಮ್ಮ ಅಮ್ಮನ ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತಾಳೆ. ತಿರ್ಗಿ ಏನು ಹೆಚ್ಚು ಕಮ್ಮಿ ಆಗ್ಬಿಟ್ಟದು? ಏನಿಲ್ಲ ಬಿಡತ್ತೆ, ನಾನು ಜೊತೆಗೆ ಕರ್ಕೊಂಡು ಹೋಗ್ತೀನಿ ಅವಳನ್ನ, ಬಿಡಲ್ಲ ಅವ್ರ ಹತ್ರ. ಮಾವು ಕಳಿಸ್ಬೇಡಮ್ಮ, ಒಂದು 4 ತಿಂಗಳು ಆಗೋವರೆಗೂ ಇಲ್ಲೇ ಇರಲಿ. ಅವಳು ಹೇಳ್ತಾ ಇದ್ಲಲ್ಲ ಗದಿರ್ತಾರೆ ಒದಿರ್ತಾರೆ ಅಂತ. ಬೇಡ ಸರಸ್ವತಿ, ಒಂದು 4 ತಿಂಗಳು ಆಗೋವರೆಗೂ ಇಲ್ಲೇ ಇರಲಿ, ಆಮೇಲೆ ಬೇಕಾದ್ರೆ ಕರ್ಕೊಂಡು ಹೋಗ್ಲಿ ಬಿಡು, ಕಳಿಸ್ಬೇಡಮ್ಮ. ಹ್ಞೂನಪ್ಪ ಶಾಂತಪ್ಪ, ಒಂದು 4 ತಿಂಗಳು ಇಲ್ಲಿ ಇದ್ದು ಬಿಡ್ನೇನಪ್ಪ. ಇವಾಗೇನೋ 1.5 ತಿಂಗಳು, ಇನ್ನೊಂದು 2.5 ತಿಂಗಳು, ಕಣ್ಣು ಮುಚ್ಚಿ ಕಣ್ಣು ತೆಗಿಯೋಪಟ್ಟಿಗೆ 2.5 ತಿಂಗಳು ಆಗೋತದೆ. ನಾನು ಹುಷಾರಾಗಿ ನೋಡ್ಕೊಂತೀನಿ, ಇಲ್ಲಿ ಬಿಟ್ಬಿಟ್ಟು ಹೋಗಪ್ಪ. ಏನೋ ಅವ್ನು ಬಿಟ್ಬಿಟ್ಟು ಹೋಗಕ್ಕೆ ನಂಗೆ ಮನ್ಸ ಇಲ್ಲ ಅತ್ತೆ, ಇಲ್ಲಿ ಜನಗಳು ಬೇರೆ ಸರಿ ಇಲ್ಲ. ಅಯ್ಯೋ, ಅದಕ್ಕೆ ಯಾಕೆ ದಿಗ್ಲು ಬಿಡ್ತೀಯ ಹೋಗಪ್ಪ, ಏನೋ ಆಗಿದ್ದಾಗೋಯ್ತು ಆ ಕೆಟ್ಟಗಳಿಗೆ, ಅದನ್ನೇ ಮನ್ಸ ಇಕ್ಕೊಂಬೇಡ ನೀನು, ಬಿಟ್ಬಿಟ್ಟು ಹೋಗಪ್ಪ. ಸರತ್ತೆ, ನಾಳೆ ಗೃಹ ಪ್ರವೇಶ ಮುಗಿಸ್ಕೊಂಡು ಇಲ್ಲೇ ಬಿಟ್ಬಿಟ್ಟು ಹೋಗ್ತೀನಿ. ಒಂದೆರಡು ದಿವಸ ಇರಲಿ, ಆಮೇಲೆ ಬಂದು ಕರ್ಕೊಂಡು ಹೋಗ್ತೀನಿ. ಹ್ಞೂ ಆಯ್ತಪ್ಪ, ಹಂಗೆ ಮಾಡು. ಏನಿಲ್ಲ, ಇವಾಗ ಮೊದಲನೇದಲ್ಲ, ಒಂದು 4 ತಿಂಗಳು ಆಗ್ಬಿಟ್ರೆ ನಮಗೂ ಒಂಥರ ಧೈರ್ಯ. ಇವಾಗ 1.5 ತಿಂಗಳು ಅಂತೀಯ, ಏನೋ ತೂಕ ಎತ್ತೋದು ಅದೆಲ್ಲ ಮಾಡಿದ್ರೆ ತಿರ್ಗಾ ಮೈ ಕಳ್ದೋಗ್ಬಿಡ್ತದೆ ಅಂತ ಅಷ್ಟೇ.
ಅಯ್ಯೋ ನಾಮ, ನೀವೆಲ್ಲ ಮಾತಾಡ್ಕೊಂಡು ಇರ್ತೀರಾ, ಬಾತ್ರೂಮ್ ತೆಗಿತೀರಾ?
ಲಮ್ಮ, ಬಾಗಿಲು ತೆಗಿ ಬಾ.
ದಮ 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 ಗಂಡ,
ಏ ಬನ್ನಿ, ತೆಗಿತೀನಿ.
ಬಾತ್ರೂಮ್ ತೆಗಿತೆ ಇಷ್ಟೊತ್ತು ಮಾಡ್ಬೇಕಾ?
ಬಾ ಸರಸ್ವತಿ ಬಾ.
ಓಹೋ ಸುನೀತಾ, ಬಾಯೇ ಬಾ, ಚೆನ್ನಾಗಿದ್ಯಾ?
ಓ ಏನಮ್ಮ ಸುನೀತಾ, ಚೆನ್ನಾಗಿದ್ಯಮ್ಮ? ಹ್ಞೂನಣ್ಣ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿದ್ದೀರಮ್ಮ. ಒಬ್ಳೆ ಬಂದೇನಾ? ಹ್ಞೂನಣ್ಣ ಒಬ್ಳೆ ಬನ್ನಿ. ನೀವು ಅಪ್ಪನು ನೀವು ಅಮ್ಮನ ಬರಿಲ್ಲ? ಹ್ಞೂ ಬರಿಲ್ಲಣ್ಣ. ಏನೇ ಸುನೀತಿ, ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ? ಹಾಂ ಅತ್ತೆ, ಅದೇ ಚಿಕ್ಕತ್ತೆವರು ಗೃಹಪ್ರವೇಶ ಕೇಳಿದ್ರತ್ತೆ, ಅದಕ್ಕೆ ಬಂದರೆ. ಓಹೋ ಸಾಧ್ಯವಿಲ್ಲಮ್ಮ, ಪ್ರಪಂಚದಾಗ ಯಾರನ್ನ ಮಾಡ್ತಾರೋ ಇಲ್ಲ ಗುರುಪ್ರವೇಶ, ಪ್ರಪಂಚದಾಗಿರೋರ್ಗೆಲ್ಲ ಹೇಳ್ಬಿಟ್ಟು ಬಂದವಳೆ ಬಿತ್ರಿ. ಅಲ್ಪನ್ಕ ಐಶ್ವರ್ಯ ಬಂದ್ರೆ ಅರ್ಧ ಕೊಡ ಇಳ್ಸಂತ ಅಂತ ಅವಳು. ನಿಮ್ಮ ಮನೆಗೂ ಬಂದಿದ್ಲ ಹೇಳಕ್ಕ? ಹ್ಞೂ ಅತ್ತೆ, ಅತ್ತೆನೂ ಅರುದ್ರನು ಇಬ್ರು ಬಂದಿದ್ರು. ಸರಿ ಸರಮ್ಮ, ಸರಿ ಬಾ ಸರಸ್ವತಿ, ನಿಮ್ಮ ಚಿಚ್ಚಿಯವ್ರ ಮನೆಗೆ ಹೋಗ್ಬಿಟ್ಟು ಬರೋಣ ಬಾ.
ಅಯ್ಯೋ ಗಂಡ, ನಾನು ನಮ್ ತಿಕ್ಕನ್ ಇಬ್ರು ಹೋಗಕ್ಕೆ ಅನ್ಕೊಂಡಿದ್ದು. ಎಲ್ಲ ಇಷ್ಟೊತ್ತಿ ಬಿಡು ಬಾಕಾಕ್ಬಿಟ್ಟವಡೆ. ಅಯ್ಯೋ ನಮ್ಮ ಇವನೇ ದೊಡ್ಡನೆ ದೊಡ್ಡನೆ ಇತ್ತಿದ ಬರ್ತೀಯಲ್ಲ ಮಾರಿರೋದು, ಅವನೇ ಮಾರಿರೋದು ನನ್ ಗೊತ್ತು, ಅವ್ನ್ ತಡಿ ಇಲ್ಲ.
ಏಯ್ ಮುಚ್ಚ ಬಾಯಿ, ನಾನೇನೇ ಮಾಡಿದ್ನಿ? ನಾನೇನೇ ಮಾಡಿದ್ನಿ? ನಾನು ಹಾಕಿದ್ನ ಬಾಕ್ಲಿ ನಿಂತ?
ಲೇ, ನೀನ್ ಎಂತ ತಿಲಾರಿ ಅಂತ ನನ್ ಗೊತ್ತಿಲ್ಲೇನಾ? ನೀನ್ ದೊಡ್ಡ ತಳ್ಳದ್ ನೀನು. ನೀನು ನಂಗೆ ಪಾಯ್ತಕ ಇದಾಕಿರೋದು ನಂತೇನ್ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ನಂತೆಲ್ಲ ಗೊತ್ತು. ನೀನಾಕ ಸಾವಿತ್ರಿ ಅತ್ತಿಗೆ ನಾ ಕೈ ಇರ್ತಾನೆ ಎಲ್ದಿದ್ದು, ಅದಕ್ಕೆ ನಾನು ಸುತ್ತನು ಇಬ್ರು ಹೊಡ್ತಿದ್ ನಿನ್ನ. ನಿನ್ ಕಲ್ಲಿನ ಮಾನವಾಗಿದ್ದಿದ್ರೆ ನಾವೇ ತೋರಿತಾ ಇದ್ರಿ ನಿನ್ನ.
ಯಾರು ಸರಸ್ವತಿ ಕೈ ಇಟ್ಕೊಂಡು ಎಲ್ದಿದ್ದು? ಅಯ್ಯೋ, ಅವಳ ಮಾತು ಕಟ್ಕಪ್ಪ, ಅವಳ ಮಾತು ಕಟ್ಕೋ. ಅವಳ ತಂಗ್ಳು ಏನೋ ಹೇಳ್ತಾ ಇರ್ತಾಳೆ, ಅವಳ ಮಾತು ನಂಬೇಡ ನೀನು. ಏ ಇಲ್ಲ, ಏನೋ ಅದೇ ವಿಷಯ, ಅದಕ್ಕೆ ಸರಸ್ವತಿ ಹೇಳ್ತಾ ಇದ್ದು. ಸುಮ್ ಸುಮ್ಮನೆ ಉಟ್ಸ್ಕೊಂಡು ಅವಳೇನು ಹೇಳಲ್ಲ. ಯಾರನ್ನ ಕೈ ಹಿಡ್ಕೊಂಡು ಎಲ್ದಿದ್ದು?
ಅಯ್ಯೋ ಗಂಡ, ಅವತ್ತು ನಾನು ಊರಿಗೆ ಬಂದಿದ್ನಲ್ಲ, ಅವಾಗ ನಮ್ದು ದೊಡ್ಡನ ಸಾವಿತ್ರಿ ಅತ್ತಿಗೆ ನಾ ಕೈ ಇರ್ಕೊಂಡು ಎಬ್ಬಿತವಣೆ, ಅದಕ್ಕೆ ನಾನು ತಿತ್ತಣ ಹೋಗಿ ಚೆನ್ನಾಗಿ ಒಬ್ಬತ್ತಿದ್ದೆ. ಒಬ್ಬತ್ತಿದ್ದೀರಂದ್ರೆ ಅಂದಿಂದ ಒಳ್ಳೆ ಹಾಕಿಲ್ಲ ಅಂದು ಮಾಡಿದ್ದೀರಿ ನೋರು ನಮ್ ದೊಡ್ಡಂತ.
ಏಯ್ ಬಂದ್ರೆ ಬೀಳ್ತಾವ ನಿನ್ ಕೇಟ್ಗಳ. ಹೋಗ್ಬೇಕಂತ ಇದ್ದೀರಾ ಹೋಗ್ರಿ ಇಲ್ಲಿಂದ. ಯಾವ್ದಾವ್ದೋ ಪುರಾಣ ತೆಗಿತಾವಳು ತಡಿ ಇಲ್ಲಿ.
ಪುಡಾಣ ಅಲ್ಲಲೇ ದೊಡ್ಡನೆ, ಇದೇನೆ ಹೇಳ್ತಾ ಇರೋದು ನಾನು. ಓಹೋ, ಇವಾಗ ನಿಂಕ ಪುಡಾಣ ಅನ್ಸ್ತೈತಾ? ಹಾ, ನೀನ್ ಎಂತವನಂತ ನಂತೇನ್ ಗೊತ್ತಿಲ್ಲೇನಾ?
ಅತ್ತೆ, ನಮ್ಮ ಅಕ್ಕನೇ ತೊಂದತ್ತೆ. ನಿಮ್ಮ ಅಕ್ಕನ ಇನ್ನೇನ್ ತೋತಾಳೆ ತೋಟ್ಕೋಗಳು ಎಮ್ಮೆ ಹೊಡ್ಕೊಂಡು. ಇನ್ನೇನು ಇವಾಗ ಹೋಗ ಬರ್ಬೋದೇನೋ?
ಸುನೀತಾ, ಬಾರೆ ಒಳಗೆ ಆಯ್ತಾ? ಅದೇ ತಳ್ಳ ನಿಂತ್ಕೊಂಡಿದ್ಯಾ, ಬಾ.
ಇಲ್ಲ ಅತ್ತಿಗೆ, ಚಿಕ್ಕತ್ತೆ ಅವ್ರ ಮನೆ ಹತ್ರಕ್ಕೆ ಹೋಗಿ ಬರ್ತೀನಿ. ನಮ್ಮ ಅಕ್ಕನ ಬಂದಿತ್ತಾಳೆ ಅಷ್ಟೊತ್ತ.
ಹಾ ತಡಿ ನಡಿ, ನಾನು ಬರ್ತೀನಿ. ಹೂವ ನನ್ನ ಕತ್ತೋಡಿದ್ರೆ ಕತ್ತನ ನರಿ ಕುಕಂದು.
ಹ್ಞೂ ಬಾತ್ಗೆ ಹೋಗೋಣ. ಹೂವ ನಾನು ಕಟ್ಟೋದಿದ್ರೆ ಕಟ್ಟೋಣ. ಏಯ್ ಸರಸ್ವತಿ, ನೀನ್ ಕಟ್ಟಬೇಡ ಹೂವನ, ಕಟ್ಟಬೇಡ ನೀನು. ಅದೇನೋ ಹೂವ ಕಟ್ಟೋದು ನೀನು ಕುತ್ಕೊಂಡ? ಬೇಡ ಬೇಡ, ಹೋಗಿ ನೋಡ್ಕೊಂಡು ಹೊಲ್ಟು ಬಂದ್ಬಿಡೋಗು.
ಲೇಲಮ್ಮ, ಬಾಯ್ ಮತ್ತೆ ನಿಡೆ. ಯಾವನವ್ರು ಏನೇನೋ ಕಿತಾಪತಿ ಮಾತಾಡ್ತಾಳೆ. ಬಾಯ್ ಮತ್ತೆ ನಿಡು ನೀನು. ಓಹ್, ಕತ್ವಿಟ್ ಬಂದಡಿ ಏನೋ ಅಲ್ಲ ಕೈ ಅಂತ ಹೊಲ್ದತ್ತೇನ? ಓಹೋ, ನೀನಿದೇಳ ನೀನು ನೀನು ದೊಡ್ಡೋಣ ಇಬ್ರು ಏನೇನೋ ಕಿತಾಪತಿ ಮಾತಾಡೋದೆ. ಸುನೀತಾ, ನರಿ ಓನ.
ಹ್ಞೂ ಬಾತ್ಗೆ.